ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದ್ರೆ, ಇನ್ನೊಂದು ಮುಖವನ್ನು ನೀವು ಬೆಳಗ್ಗೆ ಮಾಡ್ಕೊಳ್ಳೋಕ್ಕೋಸ್ಕರ, ಮಾಯ್ಶ್ಚರೈಸ್ ಆಗೋಕ್ಕೋಸ್ಕರ ಒಂದು ಫೇಸ್ ಮಾಸ್ಕನ್ನು ಹೇಳ್ತೀನಿ. ಇದಕ್ಕೇನು ಹಾಕಬೇಕು, ಏನು ಮಿಕ್ಸ್ ಮಾಡಿಬಿಟ್ಟು ನೀವು ಹಚ್ಕೋಬೇಕಂತ ನಾನು ಇವಾಗ ಹೇಳ್ತೀನಿ. ಆಮೇಲೆ ಯಾರಾದರೂ ಹೊಸಬರು ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಮರೆಯದೆ ಪ್ರೆಸ್ ಮಾಡಿ. ಮತ್ತು ನಿಮಗೆ ಎಲ್ರಿಗೂ ಅಷ್ಟೇ ನಾನು ಹೇಳೋದು, ನಿಮ್ಗೆ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ ಮತ್ತು ನಿಮಗೆ ಇನ್ನೂ ಬೇರೆ ವಿಷಯಗಳು ಏನೇನಿದ್ದರೆ ತಿಳಿಸಿ, ನಾನು ಕಮೆಂಟ್ಸ್ ಮಾಡಿ ತಿಳಿಸಿದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಇವಾಗ ಏನಂದರೆ, ಫೇಶಿಯಲ್ ಮಾಸ್ಕನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ತೇನೆ. ಫೇಸ್ ಮಾಸ್ಕನ್ನು ಇವಾಗ ಫಸ್ಟು ಒಂದು ಆಲೂಗಡ್ಡೆ ತೆಗೆದುಕೊಳ್ಳಿ. ಅದರಲ್ಲಿ ಇಷ್ಟು ಸೈಜ್, ಮೀಡಿಯಮ್ ಸೈಜ್ ಆಲೂಗಡ್ಡೆ ಇದ್ದರೆ ಅದರಲ್ಲಿ 4 ಭಾಗ ಮಾಡಿ ಒಂದು ಭಾಗ ತೆಗೆದುಕೊಳ್ಳಿ. ಆಮೇಲೆ ಮೀಡಿಯಮ್ ಸೈಜು ಟೊಮಾಟೊ, ಅದರಲ್ಲಿ ಒಂದು ಭಾಗ ತೆಗೆದುಕೊಳ್ಳಿ. ತೆಗೆದುಕೊಂಡಾದಮೇಲೆ ಅದು ಆಮೇಲೆ ಒಂದು ನಿಂಬೆಹಣ್ಣು, ನಿಂಬೆಹಣ್ಣಲ್ಲಿ ಒಂದು, ಅದರಲ್ಲಿ 4 ಭಾಗ ಮಾಡಿ ಒಂದು ಭಾಗ. ಇವು ಮೂರಲ್ಲಿ ಇಷ್ಟು ಸೈಜ್ ನಿಂಬೆಹಣ್ಣಿದ್ರೆ ಅದರಲ್ಲಿ ಒಂದು ಭಾಗ, ಅಂದರೆ 1:4 ಅಂತ ಒಂದು ಭಾಗ, ಈ ಆಲೂಗಡ್ಡೆಯಲ್ಲಿ ಒಂದು ಭಾಗ, ಆಮೇಲೆ ಟೊಮಾಟೊಲಿ ಒಂದು ಭಾಗ, ಮೂರು ಒಂದೊಂದು ಭಾಗದಷ್ಟು ತೆಗೆದುಕೊಳ್ಳಿ. ತೆಗೆದುಕೊಂಡಾದಮೇಲೆ ಫಸ್ಟು ಮಿಕ್ಸಿ ಜಾರಲ್ಲಿ ಸಣ್ಣದಾಗಿ ಆಲೂಗಡ್ಡೆನ ಕಟ್ ಮಾಡಿಕೊಂಡು, ಆಮೇಲೆ ಟೊಮಾಟೊನ ಕಟ್ ಮಾಡಿಕೊಂಡು, ಆಮೇಲೆ ನಿಂಬೆಹಣ್ಣು ಕಾಲು ಭಾಗ ಇರುತ್ತಲ್ಲ ಅದನ್ನು ಜ್ಯೂಸನ್ನು ಅದಕ್ಕೆ ಹಾಕಿ ರಸನ, ನಿಂಬೆ ರಸನ ಹಿಂಡ್ಕೊಳ್ಳಿ. ಹಿಂಡ್ಕೊಂಡ್ಬಿಟ್ಟು ಮಿಕ್ಸಿಯಲ್ಲಿ ರುಬ್ಕೊಂಬಿಡಿ. ಅದು ರುಬ್ಬುವಾಗ ಒಂದು ಸ್ವಲ್ಪ ಅದು ಗಟ್ಟಿ ಆದರೆ ನಿಮ್ಗೆ ರುಬ್ಬಕ್ಕೆ ಆಗದೆ ಇದ್ದರೆ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಮತ್ತೆ ಮಿಕ್ಸಿಯಲ್ಲಿ ರುಬ್ಕೊಂಬಿಡಿ. ನೀಟಾಗಿ ಪೇಸ್ಟ್ ಆದ ರುಬ್ಕೊಂಬಿಡಿ. ರುಬ್ಕೊಂಬಿಟ್ಟು ಅದನ್ನು ಒಂದು ಮಲ್ಮಲ್ ಬಟ್ಟೆಯಲ್ಲಾಗಿರ್ಬೋದು, ನೀವು ಟೀ ಸೋಸ್ತಿರಲ್ಲ ಅದರಲ್ಲಾಗಿರ್ಬೋದು, ಅದನ್ನು ರಸನ ಜ್ಯೂಸನ್ನು ತೆಗೆದುಕೊಂಬಿಡಿ. ತೆಗೆದುಕೊಂಡು ಆದಮೇಲೆ ಅದಕ್ಕೆ ನೀವು ಮಲ್ತಾನಿ ಮಿಟ್ಟಿ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಆಮೇಲೆ ಕಡಲೆ ಹಿಟ್ಟು ಅದೊಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡು ಫೇಶಿಯಲ್ ಮಾಸ್ಕನ್ನು ರೆಡಿ ಮಾಡ್ಕೊಂಬಿಡಿ. ರೆಡಿ ಮಾಡ್ಕೊಂಡು ಆದಮೇಲೆ ಫಸ್ಟು ಮುಖವನ್ನು ಸ್ವಚ್ಛವಾಗಿ ತೊಳ್ಕೊಂಡು ಆದಮೇಲೆ ಇದನ್ನು ಫೇಶಿಯಲನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟು ನಿಮ್ಮ ಮುಖ ತೊಳ್ಕೊಬೋದು. ಇದನ್ನು ವಾರದಲ್ಲಿ ಒಂದು ಸರಿ ಮಾತ್ರ ಅಪ್ಲೈ ಮಾಡ್ಕೊಳ್ಳಿ. 2 ದಿನ 3 ದಿನಕ್ಕೆ ಒಂದು ಸರಿ ಬೇಡ, ವಾರದಲ್ಲಿ ಒಂದು ಸರಿ ಅಪ್ಲೈ ಮಾಡಿಕೊಂಡ್ರೆ ಸಾಕು. ನಿಮ್ಮ ಮುಖದಲ್ಲಿ ನೀವು ಇಮಿಡಿಯೇಟ್ಲಿ ಕಾಣಿಸ್ತೀರ. 1ರಿಂದ 1.5 ತಿಂಗಳಲ್ಲೇ ನಿಮ್ಗೆ ಗೊತ್ತಾಗುತ್ತದೆ ರಿಸಲ್ಟು. ಇಮಿಡಿಯೇಟ್ಲಿ ಒಂದು ಸರಿ ಫಸ್ಟ್ ಐಟಮ್ಗೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೇಂಜ್ ಆಗುತ್ತೆ ಅಂತ. ಇದೇ ಥರ ವೀಕ್ಲಿ 1 ಟೈಮ್ಸನ್ನು ನೀವು ಇದನ್ನು ಹಚ್ಕೋಬೋದು. ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಮತ್ತು ಹೊಸಬರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.